ಅಂದ್ರೆ ನಿನ್ನೆ ಜಿಗಜಿಣಗಿ ಅವರು ಹೇಳಿದರು, ಯಾವ ಕಾರಣಕ್ಕೂ ಕಾಂಗ್ರೆಸ್ನವರು ದಲಿತರನ್ನ ಸಿಎಂ ಮಾಡಲು ಸಾಧ್ಯವಿಲ್ಲ ಅಂತ.
ಅದೆಲ್ಲ ಅವರವರು ಹೇಳ್ಕೊಳ್ತಾ ಇರ್ತಾರೆ, ಅದಕ್ಕೆಲ್ಲ ಪ್ರತಿಕ್ರಿಯೆ ಮಾಡಿದರೆ ಉಪಯೋಗ ಇಲ್ಲ. ಅವರು ನಮ್ಮ ಪಕ್ಷದವರಲ್ಲ, ನಮ್ಮ ಪಕ್ಷದವರು ಅಲ್ಲ, ನಮಗೆ ಸಂಬಂಧ ಇಲ್ಲ ಅವ್ರದ್ದು. ಅವರ ಹೇಳಿಕೆಗಳು ನಮಗೆ ಯಾವುದೇ ಸಂಬಂಧ ಇಲ್ಲ. ಅದರಿಂದ ಅದಕ್ಕೆ ನಾವು ಪ್ರತಿಕ್ರಿಯೆ ಮಾಡಿ ಉಪಯೋಗ ಏನಿದೆ?
ಅಲ್ಲ, ಶಿವಾನಂದ ಪಾಟೀಲ್ ಸಚಿವರು ಕೂಡ ನಿನ್ನೆ ಹೇಳಿದ್ರು ಒಂದು ಇದರಲ್ಲಿ ಸರ್, ಖರ್ಗೆ ಅವರು ಆದರೆ ಒಳ್ಳೆಯದು ಅಂತ ದೃಷ್ಟಿಕೋನದಲ್ಲಿ ಸಚಿವ ಶಿವಾನಂದ ಪಾಟೀಲ್ ಕೂಡ ಹೇಳಿದರು ಸರ್.
ಅವರ ಅಭಿಪ್ರಾಯ ಹೇಳಿದ್ದಾರೆ. ಹೈಕಮಾಂಡ್ ಅದನ್ನು ತೀರ್ಮಾನ ಮಾಡಿದರೆ ನಾವೆಲ್ಲರೂ ಒಪ್ಕೊಂಡೇ ಒಪ್ಕೊಳ್ತೀವಲ್ಲ.
ಅಂದ್ರೆ ನಿನ್ನೆ ಜಿಗಜಿಣಗಿ ಅವರು ಹೇಳಿದರು, ಯಾವ ಕಾರಣಕ್ಕೂ ಕಾಂಗ್ರೆಸ್ನವರು ದಲಿತರನ್ನ ಸಿಎಂ ಮಾಡಲು ಸಾಧ್ಯವಿಲ್ಲ ಅಂತ.
ಅದೆಲ್ಲ ಅವರವರು ಹೇಳ್ಕೊಳ್ತಾ ಇರ್ತಾರೆ, ಅದಕ್ಕೆಲ್ಲ ಪ್ರತಿಕ್ರಿಯೆ ಮಾಡಿದರೆ ಉಪಯೋಗ ಇಲ್ಲ. ಅವರು ನಮ್ಮ ಪಕ್ಷದವರಲ್ಲ, ನಮ್ಮ ಪಕ್ಷದವರು ಅಲ್ಲ, ನಮಗೆ ಸಂಬಂಧ ಇಲ್ಲ ಅವ್ರದ್ದು. ಅವರ ಹೇಳಿಕೆಗಳು ನಮಗೆ ಯಾವುದೇ ಸಂಬಂಧ ಇಲ್ಲ. ಅದರಿಂದ ಅದಕ್ಕೆ ನಾವು ಪ್ರತಿಕ್ರಿಯೆ ಮಾಡಿ ಉಪಯೋಗ ಏನಿದೆ?
ಅಲ್ಲ, ಶಿವಾನಂದ ಪಾಟೀಲ್ ಸಚಿವರು ಕೂಡ ನಿನ್ನೆ ಹೇಳಿದ್ರು ಒಂದು ಇದರಲ್ಲಿ ಸರ್, ಖರ್ಗೆ ಅವರು ಆದರೆ ಒಳ್ಳೆಯದು ಅಂತ ದೃಷ್ಟಿಕೋನದಲ್ಲಿ ಸಚಿವ ಶಿವಾನಂದ ಪಾಟೀಲ್ ಕೂಡ ಹೇಳಿದರು ಸರ್.
ಅವರ ಅಭಿಪ್ರಾಯ ಹೇಳಿದ್ದಾರೆ. ಹೈಕಮಾಂಡ್ ಅದನ್ನು ತೀರ್ಮಾನ ಮಾಡಿದರೆ ನಾವೆಲ್ಲರೂ ಒಪ್ಕೊಂಡೇ ಒಪ್ಕೊಳ್ತೀವಲ್ಲ.